ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಾವು ಶ್ರೀರಾಮನವಮಿ ಹಬ್ಬಕ್ಕೆ ಮಾಡುವಂತಹ ದೇವಸ್ಥಾನದಲ್ಲಿ ಕೊಡುವಂತಹ ಬೆಲ್ಲದ panaka, ಇದು ದೇವಸ್ಥಾನಗಳಲ್ಲಿ ఏ ಥರ ಮಾಡ್ತಾರೋ ಅದೇ ಥರ ನಾವು ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. panaka ಮತ್ತು ಹೆಸರುಬೇಳೆಯನ್ನು ಹೇಗೆ ಮಾಡೋದು ಎಂದು ನಾವು ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ panaka ಮಾಡೋದಕ್ಕೆ ನಾವು ಬೆಲ್ಲನ 1-2 ಸ್ಪೂನ್ ತೊಗೊಂಡಿದ್ದೀನಿ, 2-2.5 ಸ್ಪೂನ್ ತೊಗೊಂಡಿದ್ದೀನಿ. 75 ಗ್ರಾಮ್ ಇರುತ್ತೆ, 75 ಗ್ರಾಮ್ಸು. ಏಲಕ್ಕಿ ಒಂದು ಸ್ವಲ್ಪ ತೊಗೊಂಡು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಚಿಕ್ಕದಾಗಿ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಶುಂಠಿ, ಡ್ರೈ ಶುಂಠಿ ಇರೋದು, ಒಣಗಿರೋ ಶುಂಠಿ ಮತ್ತು ಜೀರಿಗೆ ಇರುತ್ತಲ್ಲ, ಅವೆರಡನ್ನೂ ಡ್ರೈ ರೋಸ್ಟ್ ಮಾಡಿಕೊಂಡು ಇಲ್ಲ ಪೌಡ್ರ್ ಮಾಡಿಕೊಂಡು ಇಟ್ಕೊಳ್ಳಿ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ನಮ್ಗೆ ಹಳೆಯ ಕಾಲದಲ್ಲಿ ದೇವಸ್ಥಾನಗಳಲ್ಲಿ ಇದನ್ನೇ ಹಾಕಿ ನಮಗೆ ಕೊಡ್ತಿದ್ರು. ಮತ್ತು ಒಂದು ಸ್ವಲ್ಪ ಪೆಪ್ಪರನ್ನು, ಮೆಣಸಿನ ಪುಡಿ, ಒಂದು ಲೆಮೆನ್ನು ಮತ್ತು ಒಂದು ಅರ್ಧ ಲೀಟರ್ ವಾಟರ್ನ ತೊಗೊಂಡು ಇಟ್ಕೊಂಡಿದ್ದೀನಿ. ನಾನು ಇದು ಇಬ್ಬರಿಗೋಸ್ಕರ ಮಾತ್ರ ಮಾಡ್ತಿದ್ದೀನಿ, ಅದಕ್ಕೆ ನಾನು ಇಷ್ಟೇ ತೊಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ನೋಡಿಕೊಂಡು ಇದನ್ನು ಹೇಗೆ ಅಡ್ಜಸ್ಟ್ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ಸೇರಿಸ್ಕೊಂಡು ನಾವು panaka ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಬೆಲ್ಲನ ಸೇರಿಸ್ಕೊಂಡು ಚೆನ್ನಾಗಿ ನಾವು ಅರ್ಧ ಲೀಟ್ರ್ ಇಟ್ಕೊಂಡಿದ್ವಲ್ಲ ನೀರು ವಾಟರ್ನ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಸ್ರಿ. ನೋಡಿ, ನನಗೊಂದು 2-3 ನಿಮಿಷಕ್ಕೆಲ್ಲ ನಮ್ಮ ಬೆಲ್ಲ ಎಲ್ಲ ಕರ್ಗೋಯ್ತು. ಸ್ಪೂನ್ ತೊಗೊಂಡು ಈ ಥರ ತಿರುಗಿಸಿದ್ರೆ ನಮ್ಮ ಬೆಲ್ಲ ಎಲ್ಲ ಈಸಿಯಾಗಿ ಕರ್ಗೋಗ್ಬಿಡುತ್ತೆ. ಸೊ ಇವಾಗ ಇದರಲ್ಲಿ ನಾವು ಲೆಮನ್ ಅಥವಾ ಲೆಮನನ್ನು ಸೇರಿಸ್ಕೊಂಡು ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳೋಣ. ಅಷ್ಟನ್ನು ಬೇಡ, ಜಾಸ್ತಿ ಆಗುತ್ತೆ. ನಾನು ಒಂದು ಸ್ಪೂನ್ ಮಾತ್ರ ತೊಗೊಳ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಕಮ್ಮಿನೇ ತೊಗೊಳ್ತಾ ಇದ್ದೀನಿ. ಇದು ಬೆಲ್ಲ ಸ್ವೀಟ್ ಇರೋದಕ್ಕೆ, panaka ಸ್ವೀಟ್ ಅಲ್ವಾ, ಅದಕ್ಕೆ ಜಾಸ್ತಿ ಸೇರಿಸ್ಕೊಳ್ತಾ ಇಲ್ಲ. ಮತ್ತು ಏಲಕ್ಕಿನ ಒಂಚೂರು ತೊಗೊಂಡು ಇಟ್ಕೊಂಡಿದ್ದೀನಿ. ನಾನು ಈ ಥರನೇ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಕೂಡ ಇದನ್ನು ಹಾಕ್ಕೋಬೋದು, ಇಲ್ಲ ನೀವು ಮನೆಯಲ್ಲೇ ಪೌಡ್ರ್ ಮಾಡ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ನೋಡಿ ಪೆಪ್ಪರ್ ಮೆಣಸು ಪುಡಿನ ಸ್ವಲ್ಪ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ, ಜಾಸ್ತಿ ಇಲ್ಲ. ಜಾಸ್ತಿ ಹಾಕ್ಕೊಂಡ್ರೆ ಖಾರ ಖಾರ ಘಾಟು ಥರ ಆಗುತ್ತೆ. ಸೊ ನಾನು ಜಾಸ್ತಿ ಸೇರಿಸ್ಕೊಳ್ತಾ ಇಲ್ಲ, ಸ್ವಲ್ಪ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೊತ್ತು ಹೇಳಿದ್ನಲ್ವ, ಒಣಗಿರೋ ಶುಂಠಿ, ಡ್ರೈ ಶುಂಠಿ ಮತ್ತು ಜೀರಾನ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ನಮ್ಮ ದೇಹಕ್ಕೆ ಇದು ತುಂಬ ಶಕ್ತಿಯನ್ನು ಕೊಡುತ್ತದೆ. ಸೊ ಇದು ಹಾಕ್ಬಿಟ್ಟು ನಾವು ಸ್ವಲ್ಪ ತುಳಸಿ ಎಲೆಯನ್ನು ಅದು ಪಾನಕಕ್ಕೆ ಹೇಗ್ಬಿಟ್ಟು ಬಿಟ್ಬಿಟ್ರೆ ನಮ್ಮ panaka ರೆಡಿ. ಇವಾಗ kosambari ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. kosambari ಮಾಡೋದಕ್ಕೆ ಮೊದಲಿಗೆ ತುರಿದಿರುವಂತಹ ಕೊಬ್ಬರಿ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ, ಒಂದು cucumber ತೊಗೊಂಡಿದ್ದೀನಿ, ಸೌತೆಕಾಯಿ, ಒಂದು ಕ್ಯಾರೆಟು ಮತ್ತು ಹೆಸರುಬೇಳೆನ ತೊಗೊಂಡಿದ್ದೀನಿ. ಹೆಸರುಬೇಳೆ ನಾನೊಂದು 20 ಮಿನಿಟ್ಸ್ ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಸ್ಕೊಂಡು ನಾವು ಇವಾಗ kosambari ಮಾಡೋಣ. ಮೊದಲಿಗೆ ಮೊದಲಿಗೆ ಸೌತೆಕಾಯಿನೂ ಕ್ಯಾರೆಟನ್ನು ಹೊಟ್ಟೆಲ್ಲ ತೆಗೆದುಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ಳೋಣ. ನೋಡಿ, ಸೌತೆಕಾಯಿನ ತುರಿದು ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ, ಲಾಸ್ಟಲ್ಲಿ ಸೇರಿಸ್ಕೊಳ್ತೀನಿ. ಇವಾಗ ನೆನೆಸಿಟ್ಟು ಇಟ್ಕೊಂಡಿದ್ವಲ್ವ ನಾವು ಹೆಸರುಬೇಳೆನ, ನೀರೆಲ್ಲ ತೆಗೆದುಬಿಟ್ಟು ಅದು ಹೆಸರುಬೇಳೆನ ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ಕ್ಯಾರೆಟನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೊಟ್ಟೆಲ್ಲ ತೆಗೆದುಬಿಟ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟನ್ನು ಕೂಡ ಹೊಟ್ಟೆಲ್ಲ ತೆಗೆದುಬಿಟ್ಟು ನೀಟಾಗಿ ತುರಿದು ಇಟ್ಕೊಂಡಿದ್ದೀನಿ ಕ್ಯಾರೆಟನ್ನು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದ್ಸರಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ನಮ್ಮ ಹೆಸರುಬೇಳೆ, ಕ್ಯಾರೆಟು ಮತ್ತು cucumber ಎಲ್ಲನೂ ಸೇರೋ ಥರ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳಿ ಇದನ್ನು. ಈ ಥರ ಕಲಿಸ್ಕೊಂಡು ಮತ್ತು ಇವಾಗ ಕೊಬ್ಬರಿನ ತೊಗೊಂಡಿದ್ವಲ್ಲ ನಾವು, ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ ನಾನೊಂದು 2ರಿಂದ 3 ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ಕೂಡ ನಿಮ್ಗೆ ಬೇಕಾದ್ರೆ ಇನ್ನೂ ಜಾಸ್ತಿನೂ ಮಾಡ್ಕೋಬೋದು. ಎಲ್ಲನೂ ಒಂದು ಸರಿ ಕಲಿಸ್ಕೊಳ್ಳಿ. ನೋಡಿ, ಇಲ್ಲಿ ಪೆಪ್ಪರ್ ತೊಗೊಳ್ತಾ ಇದ್ದೀನಿ, ಮೆಣಸು ಪೌಡ್ರು ಒಂದು 1/4 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಎಲ್ಲ ಕಲಿಸ್ಕೊಳ್ಳಿ. ನಾವು ನೋಡಿ ಈ ಥರ ನೀರಿನ ಅಂಶ ಇರುವಂತಹ ಕೋಸಂಬರಿಗೆ ನಾವು ಪೆಪ್ಪರ್ ಸೇರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತದೆ. ಮತ್ತು ಇದು ಸಾಲ್ಟನ್ನು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ತಿನ್ನೋವಾಗೂ ಹಾಕ್ಕೋಬೋದು, ಇಲ್ಲಾಂದರೆ ಮುಂಚೆನೂ ಹಾಕಿಟ್ರೆ ಒಂದು ಸ್ವಲ್ಪ ನೀರು ಬರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಲೆಮನನ್ನು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 1 ಟೀ ಸ್ಪೂನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು ನಮ್ಮ ಲೆಮನನ್ನು ಹಾಕೋದ್ರಿಂದ. ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕಿಬಿಟ್ಟು ಇದೊಂದು ಸಲ ಕಲಿಸ್ಬಿಟ್ರೆ ನಮ್ಮ kosambari ಮುಗೀತು. ನಿಮಗೇನಾದರೂ ಈ kosambari ಇಷ್ಟ ಆಯಿತು ಅಂದರೆ ನಮ್ಮ ವೀಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.